Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ ಎಪ್ಪತ್ತೇಳು. ಸಮರ್ಥ್ ಎಲ್ಲ ಮಾತಿಗೆ ಕಿವಿಯಾಗಿದ್ದ ಸಾಮ್ರಾಟ್ ಅವನ ಮೌನ ತಾಳಿದ ಮೇಲೆ ಸಮುದ್ರದತ್ತ ದೃಷ್ಟಿ ನೆಟ್ಟು ಕಂಬಕ್ಕೆ ಒರಗಿ ನಿಂತಿದ್ದನು. ಸಮರ್ಥ್, ನಿನ್ನ ಮಾತು ಮುಗಿದಿದ್ದರೆ ನಾನು ಕೆಳಗಡೆ ಹೋಗುತ್ತೇನೆ ಎಂದು ಅಲ್ಲಿಂದ ಕೆಳ ನಡೆದರೆ, ಇನ್ನೊಂದು ಕಡೆ ಕಣ್ಣೀರು ತುಂಬಿಕೊಂಡು ನಿಂತಿದ್ದ ನಿವೇದಿತಾಳಿಗೆ ವರ್ಷದ ಹಿಂದಿನ ತನ್ನ ತಪ್ಪಿನ ಅರಿವಾಗಿತ್ತು. ನಿಮಿಷಗಳ ಮೌನದ ಬಳಿಕ, ಸಾಮ್ರಾಟ್ ಜೀವನದಲ್ಲಿ ನಾವೆಲ್ಲ ಆಟವಾಡಿದರೆ ಒಮ್ಮೆಯೂ ಅವನೇನು ಎನ್ನುವುದು ಅರ್ಥ ಮಾಡಿಕೊಳ್ಳಲು ಹೋಗಲಿಲ್ಲ. ಆದರೆ ಅವನು ಎಲ್ಲವನ್ನೂ ಮರೆತು ಮುಂದೆ ಸಾಗಿದ್ದಾನೆ. ಇಲ್ಲವೆಂದರೆ ಅವನ ಜೀವನ ನರಕ ಮಾಡಿದ ನನ್ನ ಜೊತೆ ನಾಲ್ಕು ದಿನ ಬಿಡು, ನಾಲ್ಕು ನಿಮಿಷ ಕಳೆಯಲು ಇಷ್ಟಪಡೋಲ್ಲ ಬಿಡು. ಕೊನೆಯದಾಗಿ, ಸಾಮ್ರಾಟ್ ನಿನ್ನನ್ನು ಈಗಲೂ ತುಂಬ ಪ್ರೀತಿಸುತ್ತಿದ್ದಾನೆ ಎನ್ನುವುದು ಈ ನಾಲ್ಕು ದಿನದಲ್ಲಿ ನಿಮ್ಮ ಜೊತೆಗಿದ್ದು ನನಗೆ ತಿಳಿಯಿತು. ಆದರೆ ನೀನ್ಯಾಕೆ ಅವನನ್ನು ಇನ್ನೂ ಅವಾಯ್ಡ್ ಮಾಡುತ್ತಿದ್ದೀಯಾ ಎಂದು ತಿಳಿಯುತ್ತಿಲ್ಲ. Everyone have bad past Srinidhi. Samrat ಮನಸ್ಸು ಮಾಡಿದರೆ ಇನ್ನೂ ಕೂಡ ಬ್ಯಾಡ್ ಬಾಯ್ ಆಗಿ ಸಿಕ್ಕ ಹುಡುಗಿಯರ ಜೊತೆ ಫ್ಲರ್ಟ್ ಮಾಡಿಕೊಂಡು ಅಪ್ಪ ಮಾಡಿಟ್ಟ ಆಸ್ತಿಯನ್ನು ಖಾಲಿ ಮಾಡಬಹುದಿತ್ತು. ಆದರೆ ಅವನು ನಿನಗಾಗಿ ಮತ್ತವನ ಮನೆಯವರಿಗಾಗಿ ತನ್ನನ್ನೇ ಬದಲಾಯಿಸಿಕೊಂಡ. ಈಗಲೂ ಅವನ ಆಸ್ತಿ ಅಂತಸ್ತಿಗೆ ತಕ್ಕವಳಾದ ಹುಡುಗಿಯನ್ನೇ ಚಿಟಿಕೆ ಹೊಡೆಯುವುದರೊಳಗಡೆ ಮದುವೆಯಾಗಬಹುದು. ಆದರೂ ಸುಮ್ಮನಿದ್ದಾನೆ. ಯಾಕೆ ಗೊತ್ತಾ? He is mad about you. ಇನ್ನು ಅವನ ಪ್ರೀತಿಯನ್ನು ಪರೀಕ್ಷಿಸಲು ಹೋಗಬೇಡ ಪ್ಲೀಸ್ ಅನ್ನುತ್ತಾ ಅವಳ ಮಾತಿಗೂ ಕಾಯದೆ ಅಲ್ಲಿಂದ ಹೊರಟರೆ, ನಿವೇದಿತಾ ಅಲ್ಲೇ ಇದ್ದ ಕುರ್ಚಿಯಲ್ಲಿ ಕುಸಿದು ಕುಳಿತವಳ ಕಣ್ಣೀರುಗಳು ಮಾತ್ರ ಅವಳ ಜೊತೆಯಾಗಿದ್ದವು. ಟೀ ಮಾಡಿ ಹೊರಬಂದ ಪ್ರಗತಿ ಹಾಲಲ್ಲಿ ಮೊಬೈಲ್ ಹಿಡಿದು ಕುಳಿತಿರುವ ಸಾಮ್ರಾಟ್ ಹಾಗೂ ಕಾರಿನ ಪಕ್ಕ ಇರುವ ಸಮರ್ಥನನ್ನು ನೋಡಿ ಟೆರೇಸ್ ಕಡೆ ನಡೆದಳು. ಅಳುತ್ತಿರುವ ಗೆಳತಿಯನ್ನು ನೋಡಿ ಅವಳ ಭುಜದ ಮೇಲೆ ಕೈಯಿಟ್ಟು, ಸ್ಯಾಮ್ ಎಲ್ಲ ಹೇಳಿದನಾ? ಅವನೆಲ್ಲ ಮಾತು ಕೇಳಿ ನಿಮ್ಮಿಬ್ಬರ ಪ್ರೀತಿಯ ಜೀವನದಲ್ಲಿ ಆಟ ಆಟವಾಡಿದವನ ಕೆನ್ನೆಗೆ ನಾಲ್ಕು ಬಾರಿಸುವುದು ಬಿಟ್ಟು ಅಳುತ್ತಾ ಕುಳಿತಿದ್ದೀಯಲ್ಲ. ನೀನು ನನ್ನ ನಿಧಿ ಹೌದಾ? ರೆಬೆಲ್ ಆಗಿ ರೌಡಿ ಹಾಗೆ ಇದ್ದವಳು ಇಷ್ಟೊಂದು ಎಮೋಷನಲ್ ಯಾವಾಗ ಆಗಿದ್ದು ಅನ್ನುತ್ತಾ ಅವಳ ಕಣ್ಣೀರು ಒರೆಸಿ, ಕೆಳಗಡೆ ಹೋಗೋಣ ಬಾ, ಇನ್ನೂ ನೀನು ತಿಳಿಯಲು ಬಾಕಿ ಇರುವ ವಿಷಯಗಳು ತುಂಬ ಇವೆ ಅನ್ನುತ್ತಾ ಅವಳ ಕೈ ಹಿಡಿದು ಕೆಳಗಡೆ ಬಂದು ಎಲ್ಲರಿಗೂ ಟೀ ಕೊಟ್ಟು ಸ್ವಲ್ಪದರಲ್ಲೇ ನಾಲ್ವರು ನಂದಾದೀಪ ಆಶ್ರಮದತ್ತ ಹೊರಟರು.
ಅರ್ಧ ಗಂಟೆಯ ಬಳಿಕ ಕಾರು ನಂದಾದೀಪ ಆಶ್ರಮದ ಎದುರು ನಿಂತಾಗ ಹೊರಗಿನ ಕಾಂಪೌಂಡ್ ಜೊತೆ ಬಣ್ಣ ಬದಲಾಯಿಸಿಕೊಂಡಿರುವ ಆಶ್ರಮವನ್ನು ನೋಡಿ ಅಳುಕುತ್ತಲೇ.
ಕಾರಿನಿಂದ ಇಳಿದ ನಿವೇದಿತಾ ವರ್ಷಗಳ ಹಿಂದೆ ಮೊದಲ ಬಾರಿ ಅರುಣಮ್ಮನ ಜೊತೆ ಇಲ್ಲಿಗೆ ಬಂದಾಗ ಹೇಗೆ ಭಯದಲ್ಲಿ ಸುತ್ತಲೂ ನೋಡುತ್ತಿದ್ದಳೋ ಇಂದು ಕೂಡ ಎಲ್ಲ ಕಡೆ ನೋಡುತ್ತಾ ಪ್ರಗತಿಯನ್ನು ಹಿಂಬಾಲಿಸಿಕೊಂಡು ಆಶ್ರಮಕ್ಕೆ ಹೊಂದಿಕೊಂಡಿರುವ ಹೊಸದಾದ ಮೂರು ಕೋಣೆಗಳಿರುವತ್ತ ನಡೆದಳು. ಪ್ರಗತಿ ಒಂದು ಕೋಣೆಯ ಬಾಗಿಲು ತಟ್ಟಿದಾಗ ನಿವೇದಿತಾ ಇದು ಯಾರ ಕೋಣೆ ಎಂದು ಯೋಚಿಸುತ್ತಾ ನಿಂತವಳಿಗೆ ಬಡಕಲು ಶರೀರದ, ಮೈಯಲ್ಲಿ ರಕ್ತವೇ ಇಲ್ಲದಂತೆ ಬಿಳುಚಿಕೊಂಡಿರುವ ಹೆಂಗಸನ್ನು ನೋಡಿ ಒಮ್ಮೆಲೆ ಅವರ ಗುರುತು ಸಿಗದಿದ್ದರೂ ಕ್ಷಣದಲ್ಲಿ ಅವರ ಕಣ್ಣೀರನ್ನು ನೋಡಿ ಅಮ್ಮಾ ಎನ್ನುತ್ತಾ ಅವರನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಅಳುತ್ತಲೇ, ಅಮ್ಮ ಇದೆಲ್ಲ ಏನು, ಯಾಕೆ ಇಷ್ಟೊಂದು ಸೊರಗಿದ್ದೀರಿ? ಪ್ರಗತಿ ಅಮ್ಮನಿಗೆ ಏನಾಗಿದೆ ಎಂದವಳ ದುಃಖ ನೋಡಿ ಪ್ರಗತಿಯ ಕಣ್ಣಂಚು ತೇವವಾಗಿತ್ತು. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದ ಅರುಣ,
ಮಗಳೇ ಹೇಗಿದ್ದೀಯಾ? ಮೊನ್ನೆಯಿಂದ ಪ್ರಗತಿ ಅಮ್ಮ
ಅಮ್ಮ ನಮ್ಮ ನಿಧಿ ಬಂದಿದ್ದಾಳೆ ಎಂದಾಗ ನಿನ್ನನ್ನು ನೋಡಬೇಕೆಂದು ನಿನಗಾಗಿ ಅದೆಷ್ಟು ಕಾಯುತ್ತಿದ್ದೆ ಗೊತ್ತಾ? ಯಾಕೆ ಮಗಳೇ ನಮ್ಮನ್ನು ಬಿಟ್ಟು ಹೋದೆ ಎನ್ನುವ ಅವರ ಕಣ್ಣುಗಳು ತೇವವಾದಾಗ ಅವರ ಕಣ್ಣೀರನ್ನು ಒರೆಸಿ ಅವರನ್ನು ಹಿಡಿದುಕೊಂಡೇ ಕೋಣೆಯೊಳಗಡೆ ಬಂದ ನಿವೇದಿತಾಳಿಗೆ ಅಲ್ಲಿರುವ ಆಸ್ಪತ್ರೆ ಮಾದರಿಯ ಬೆಡ್ ಹಾಗೂ ಮೆಡಿಕಲ್ ಕಿಟ್ ನೋಡಿ, ಅಮ್ಮ ಏನಿದೆಲ್ಲ, ಏನಾಗಿದೆ ನಿಮಗೆ ಎಂದು ಅಳುಕುತ್ತಲೇ ಕೇಳಿದರೆ ಅರುಣಮ್ಮ, ಶ್ಶ್ ನಿಧಿ, ಅದೆಷ್ಟು ಅಂತ ಅಳುತ್ತೀಯ? ನನ್ನ ಕತೆ ನಿನಗೆ ಗೊತ್ತೇ ಇದೆ. ಮಕ್ಕಳಾಗಲಿಲ್ಲವೆಂದು ಗಂಡ ಹಾಗೂ ಅವನ ಮನೆಯವರು ಸಿಕ್ಕ ಸಿಕ್ಕ ಆಸ್ಪತ್ರೆಯಲ್ಲಿ ವರ್ಷಗಟ್ಟಲೆ ನನಗೆ ಮಾಡಿಸಿದ ಟ್ರೀಟ್ಮೆಂಟ್ ಹಾಗೂ ಮೆಡಿಷನ್ ತಿಂದ ಪರಿಣಾಮ ನಿನ್ನ ಅರುಣಮ್ಮ ಈಗ ಗರ್ಭಕೋಶ ಕ್ಯಾನ್ಸರ್ನಿಂದ ಬಳಲುತ್ತಿದ್ದಾರೆ ಎಂದವರ ಮಾತು ಕೇಳಿ ಆಘಾತದಲ್ಲೇ ಪ್ರಗತಿಯತ್ತ ನೋಡಿದಾಗ ಅವಳು ಕಣ್ಣೀರು ಹಾಕಿಕೊಂಡು ಹೌದೆಂದು ತಲೆ ಆಡಿಸಿದಳು. ಬೆಡ್ ಮೇಲೆ ಕೂತ ಅರುಣಮ್ಮನ ಪಕ್ಕ ಕುಳಿತ ನಿವೇದಿತಾ, ಈ ಅನಾಥೆಗೆ ಒಂದು ಸೂರು ಕೊಟ್ಟ ನಿಮ್ಮನ್ನು ನಾನು ಮರೆತೇ ಬಿಟ್ಟೆನಲ್ಲ ಅಮ್ಮ, ನಾನು ದೊಡ್ಡ ಪಾಪಿ. ನನಗೆ ನೆನಪಿನ ಶಕ್ತಿ ವಾಪಸ್ಸಾದಾಗ ನಿಮ್ಮೆಲ್ಲರ ನೆನಪಾದರೂ
ಸ್ವಾರ್ಥಿಯ ಹಾಗೆ ಅಲ್ಲಿಯೇ ಉಳಿದು ವೈಭೋಗದ ಜೀವನವನ್ನು ಜೀವಿಸುತ್ತಿದ್ದೆ. ಆದರೆ ನೀವಿಲ್ಲಿ ಛೇ ಎಂದ ಅರ್ಥವಾಗದ ಅವಳ ಮಾತನ್ನು ಕೇಳಿ ತನ್ನ ಕಡೆ ನೋಡಿದ ಅರುಣಮ್ಮನ ಬಳಿ ನಡೆದ ಪ್ರಗತಿ, ಶ್ರೀನಿಧಿ ಇಲ್ಲಿಂದ ಹೋದ ಬಳಿಕ ಎಲ್ಲಿದ್ದಳು, ಏನಾದಳು ಎನ್ನುವುದರ ಬಗ್ಗೆ ಹೇಳಿದಾಗ ಅವರಿಗೂ ಆ ಎಲ್ಲ ವಿಷಯ. ನಿವೇದಿತಾ ಕಣ್ಣೀರು ಒರೆಸಿ, ನೀನು ದುಡುಕಿಬಿಟ್ಟೆ ಮಗು. ಒಮ್ಮೆ ನಮ್ಮಿಬ್ಬರ ಜೊತೆ ಕುಳಿತು ನೀನು ಮಾತನಾಡುತ್ತಿದ್ದರೆ ಬಿಡು, ಎಲ್ಲೋ ಒಂದು ಕಡೆ ನೀನು ಇಲ್ಲಿಂದ ಹೋಗಿದ್ದೇ ಒಳ್ಳೆಯದಾಯಿತು. ಒಳ್ಳೆಯ ಫ್ಯಾಮಿಲಿ ಜೊತೆ ಒಂದೊಳ್ಳೆ ಜೀವನ ನಿನಗೆ ಸಿಕ್ಕಿದೆ. ಇಲ್ಲಿದ್ದಿದ್ದರೆ ಅದೇ ನೋವಲ್ಲಿ ಕೊರಗುತ್ತಾ ಇರುತ್ತಿದ್ದೆ ಎಂದವರು ಸಾಮ್ರಾಟನಿಗಾಗಿ ಸುತ್ತಲೂ ನೋಡಿ ಪ್ರಗತಿ ಬಳಿ, ನನಗೊಂದು ಮರುಹುಟ್ಟು ಕೊಟ್ಟ ಪುಣ್ಯಾತ್ಮನೆಲ್ಲಿ, ಒಳಗಡೆ ಕರಿ ಅವನನ್ನು ಎಂದಾಗ ನಿವೇದಿತಾ ಆಶ್ಚರ್ಯದಲ್ಲೇ ಅವರತ್ತ ನೋಡಿದರೆ ಹೊರಗಡೆ ನಿಂತಿದ್ದ ಸಾಮ್ರಾಟ್ ಬಳಿ ನಡೆದವಳು. ಅಣ್ಣ ಬನ್ನಿ ಒಳಗಡೆ ಅಮ್ಮ ಕರೆಯುತ್ತಿದ್ದಾರೆ ಎಂದವಳ ಮಾತಿಗೆ ಅಂಜುತ್ತಲೇ ಒಳಗೆ ಬಂದು ನಿಂತನು. ಅವನನ್ನು ಕೈಸನ್ನೆಯಲ್ಲೇ ಪಕ್ಕಕ್ಕೆ ಕರೆದಾಗ ಅವರ ಕಾಲಿಗೆ ನಮಸ್ಕರಿಸಿ, ಹೇಗಿದ್ದೀರಿ ಅಮ್ಮ ಎಂದವನ ತಲೆ ಸವರಿ ಪಕ್ಕದಲ್ಲೇ ಕೂರಿಸಿಕೊಂಡ ಅರುಣ. ಇಷ್ಟು ವರ್ಷಗಳ ಕಾಲ ನನಗೊಬ್ಬ ಗಂಡು ಮಗ ಇರಬೇಕಿತ್ತು. ಆಗ ನಾನು ಜೀವನದಲ್ಲಿ ಇಷ್ಟೆಲ್ಲ ಪರದಾಡುವ ಅವಶ್ಯಕತೆಯೇ ಇರುತ್ತಿರಲಿಲ್ಲ ಎನ್ನುವ ನೋವಿತ್ತು. ಆದರೆ ಒಂದೂವರೆ ವರ್ಷದ ಹಿಂದೆ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದ ನನಗೆ ಆ ದೇವರು ಕೊನೆಗೂ ನಿನ್ನ ರೂಪದಲ್ಲಿ ಮಗನನ್ನು ಕರುಣಿಸಿ ನನ್ನನ್ನು ಬದುಕಿಸಿದ ನೋಡು. ಎಂದವರ ಮಾತಿಗೆ ಆಶ್ಚರ್ಯದಲ್ಲೇ ತನ್ನನ್ನು ಹಾಗೂ ಪ್ರಗತಿಯ ಕಡೆ ನೋಡಿದ ಸಾಮ್ರಾಟನನ್ನು ಗಮನಿಸಿದ ಅರುಣ, ಏನು ಇದೆಲ್ಲ ವಿಷಯ ನನಗೆ ಹೇಗೆ ತಿಳಿಯಿತು ಎಂದು ಯೋಚಿಸುತ್ತಿದ್ದೀಯಾ? ನಿನ್ನೆ ನಿಧಿ ಅಂದರೆ ನಿವೇದಿತಾಳ ಅಣ್ಣ ಅಖಿಲ್ ಭಾರದ್ವಾಜ್ ಫೋನ್ ಮಾಡಿ ನನ್ನ ಬಗ್ಗೆ ವಿಚಾರಿಸುವುದರ ಜೊತೆ ನೀನು ಮಾಡುತ್ತಿದ್ದ ಸಹಾಯವನ್ನೆಲ್ಲ ಹೇಳಿದರು. ಅವರೆಲ್ಲ ಮಾತನ್ನು ಕೇಳಿ ನನಗೂ ಪ್ರಗತಿಗೂ ನಿಜಕ್ಕೂ ಆಘಾತವಾಗಿತ್ತು. ಒಂದೊಮ್ಮೆ ನಿನ್ನನ್ನು ಅರ್ಥ ಮಾಡಿಕೊಳ್ಳದೆ ನೀನು ಪ್ರೀತಿಸಿದ ಹುಡುಗಿಯಿಂದ ನಿನ್ನನ್ನು ದೂರ ಮಾಡಿದ ನನ್ನ ಬಗ್ಗೆ ಒಮ್ಮೆಯೂ ಕೆಟ್ಟದ್ದಾಗಿ ಯೋಚಿಸದೆ, ನಾನು ಪ್ರೀತಿಸಿದ ನಿಧಿಯ ಅರುಣಮ್ಮ ಚೆನ್ನಾಗಿರಬೇಕೆಂದು ನನ್ನೆಲ್ಲ ಟ್ರೀಟ್ಮೆಂಟ್ ಜವಾಬ್ದಾರಿ ಹೊರುವುದರ ಜೊತೆ ಆಸ್ಪತ್ರೆಯನ್ನೇ ಆಶ್ರಮಕ್ಕೆ ಶಿಫ್ಟ್ ಮಾಡಿಸಿದ್ದೀಯಲ್ಲ. ಇನ್ನು ಪ್ರತಿ ವರ್ಷ ನೀನು ಆಶ್ರಮಕ್ಕೆ ಕೊಡುತ್ತಿರುವ ದೊಡ್ಡ ಮೊತ್ತದ ಡೊನೇಷನ್. ನಾನು ಪ್ರಗತಿಯಲ್ಲಿ ಈ ಆದಿತ್ಯ ಯಾರು ಎನ್ನುವುದನ್ನು ಕಂಡುಹಿಡಿಯಲು ಹೇಳಿದ್ದೆ. ಆದರೆ ನಾವೆಷ್ಟು ಪ್ರಯತ್ನಿಸಿದರೂ ಅದು ನೀನೇ ಎನ್ನುವುದು ತಿಳಿಯಲಿಲ್ಲ ನೋಡು ಅನ್ನುತ್ತಾ ಅವನ ಕೆನ್ನೆ ಸವರಿ ಕಣ್ಣೀರಾಕಿದರೆ ಸಾಮ್ರಾಟ್ ತನ್ನ ಯೋಚನೆಯಲ್ಲಿ ಕಳೆದು ಹೋಗಿದ್ದನು. ವಾರಗಳ ಹಿಂದೆ ವಾಸುದೇವ್ ಕೊಟ್ಟ ಮಂಗಳೂರಿನ ಕ್ಲೈಂಟ್ಸ್ ಫೈಲ್ ನೋಡುತ್ತಿದ್ದ ಸಾಮ್ರಾಟ್ ತನ್ನ ಕ್ಯಾಬಿನ್ ಒಳಗಡೆ ಬಂದ ಸಿಂಚನ ಹಾಗೂ ಅಖಿಲನನ್ನು ನೋಡಿ, ಏನು ಅಣ್ಣ ತಂಗಿ ಇಬ್ಬರೂ ಜೊತೆಯಲ್ಲೇ ಎಂಟ್ರಿ ಕೊಟ್ಟಿದ್ದೀರಾ? ಲುಕ್, ನಿಮ್ಮ ಮಾತು ನಿವೇದಿತಾ ಬಗ್ಗೆಯಾದರೆ please both of you just leave ಎಂದು ಅಸಡ್ಡೆಯಲ್ಲಿ ಹೇಳಿ ಮತ್ತೆ ಫೈಲಿನತ್ತ ಗಮನ ಹರಿಸಿದಾಗ ಅವನೆದುರು ಕುಳಿತ ಸಿಂಚನ ಅವನತ್ತ ಒಂದು ಫೈಲ್ ಚಾಚಿ, ಇದನ್ನು ಸ್ವಲ್ಪ ನೋಡುತ್ತೀಯಾ, ತುಂಬ ಇಂಪಾರ್ಟೆಂಟ್ ಫೈಲ್ ಎಂದಳು.
ಅವಳ ಕೈಯಲ್ಲಿದ್ದ ಫೈಲ್ ತೆಗೆದುಕೊಂಡು ನೋಡಿದವನು ಕ್ಷಣದಲ್ಲೇ ಈ ಈ ಡೀಟೇಲ್ಸ್ ನಿಮಗಿಬ್ಬರಿಗೂ ಎಲ್ಲಿ ಸಿಕ್ಕಿತು? It's my personal ಎಂದು ಅಳುಕುತ್ತಲೇ ಕೇಳಿದವನ ಮಾತಿಗೆ. ಈ ಟ್ಯಾಕ್ಸ್ ಫೈಲ್ ಮಾಡಲು ನೀನೇ ಮಾನ್ಯತಾಳಿಗೆ ಬೈ ಮಿಸ್ಟೇಕ್ ಆಗಿ ನಿನ್ನ ಪರ್ಸನಲ್ ಅಕೌಂಟ್ ಡೀಟೇಲ್ಸ್ ಕೊಟ್ಟಿದ್ದೀಯಾ. ಮಾನ್ಯತಾ ಫೈಲ್ ಅಪ್ರೂವಿಗೆ ಕಳುಹಿಸುವ ಮೊದಲು ನಮ್ಮೆಲ್ಲರ ಅಕೌಂಟ್ಸ್ ಡೀಟೇಲ್ಸ್ ಇರುವ ಫೈಲನ್ನು ನನಗೆ ತಂದುಕೊಟ್ಟಾಗ ನಿನ್ನ ಹೆಸರಿನ ಈ ಅಕೌಂಟ್ ನಮ್ಮ ಸಿಸ್ಟಮಲ್ಲಿ ಫೀಡ್ ಆಗಿಲ್ಲ. ಜೊತೆಗೆ ನೀನು ಇಂಗ್ಲೆಂಡಿನಲ್ಲಿರುವಾಗಲೇ ಈ ಅಕೌಂಟ್ ಕ್ರಿಯೇಟ್ ಆಗಿದ್ದು ಎನ್ನುವುದು ಅಕೌಂಟ್ ಸ್ಟೇಟ್ಮೆಂಟ್ ನೋಡಿ ತಿಳಿಯಿತು. ಈ ಅಕೌಂಟ್ ಮೂಲಕ ಮೂರು ವರ್ಷಗಳಿಂದ ಪ್ರತಿ ವರ್ಷ ನಂದಾದೀಪ ಅನಾಥಾಶ್ರಮಕ್ಕೆ ಐದು ಲಕ್ಷ ಡೊನೇಷನ್ ಜೊತೆ ಈಗ ಒಂದೂವರೆ ವರ್ಷದಿಂದ ಅರುಣಾ ಎನ್ನುವವರ ಟ್ರೀಟ್ಮೆಂಟಿಗೆ ಮಂಗಳೂರಿನ ಆಸ್ಪತ್ರೆಗೆ ಆದಿತ್ಯ ಎನ್ನುವ ಹೆಸರಿನಲ್ಲಿ ಹಣ ಹೋಗುತ್ತಿದೆ. ವಾರದ ಹಿಂದೆ ಈ ಫೈಲ್ ನನ್ನ ಕೈಗೆ ಸಿಕ್ಕಾಗ ಸಾಮ್ರಾಟ್ ಸೀಕ್ರೆಟ್ ಅಕೌಂಟ್ ಎಂದು ಸುಮ್ಮನಾದೆ. ಅಲ್ಲದೆ ನೀನವತ್ತು ಹೇಳಿದ ನಿವಿ ಫ್ಲ್ಯಾಶ್ಬ್ಯಾಕ್ ಸ್ಟೋರಿಯೂ ಅಷ್ಟು ನೆನಪಾಗಿಲ್ಲ ನನಗೆ. ಆದರೆ ನಿವಿಯ ಮೂಲಕ ಅವಳ ಬಗ್ಗೆ ತಿಳಿಯುವಾಗ ನಂದಾದೀಪ ಆಶ್ರಮ, ಅರುಣಮ್ಮ, ನಿನ್ನನ್ನು ಅವಳು ಆದಿತ್ಯ ಎನ್ನುವುದನ್ನು ಕೇಳಿ ಈ ಫೈಲ್ ನೆನಪಾಯಿತು. ಈಗ ಇಂಪಾರ್ಟೆಂಟ್ ವಿಷಯ ಇಲ್ಲಿಗೆ ಬರುವ ಮೊದಲೇ ನಿವಿ I mean Srinidhi ಆಶ್ರಮದಲ್ಲಿ ಇಲ್ಲ ಎನ್ನುವುದು ನಿನಗೆ ಗೊತ್ತಿತ್ತಾ? ಅರುಣಾ ಅವರಿಗೆ ಏನಾಗಿದೆ? ಎಂದವಳತ್ತ ನೋಡಿ ಫೈಲ್ ಮುಚ್ಚಿಟ್ಟು ಎದ್ದು ಕಿಟಕಿಯ ಬಳಿ ನಡೆದ ಸಾಮ್ರಾಟ್. ನಾನು ಕೆಲಸಕ್ಕೆ ಸೇರಿ ಒಂದೆರಡು ತಿಂಗಳಾಗಿತ್ತು. ಮೊದಲು ಓದು, ಕಾಲೇಜು ಎಂದು ಬ್ಯುಸಿಯಾಗಿರುತ್ತಿದ್ದ ನಾನು ಕೆಲಸಕ್ಕೆ ಸೇರಿಕೊಂಡ ಮೇಲೆ ಸ್ವಲ್ಪ ಫ್ರೀ ಆಗಿರುತ್ತಿದ್ದೆ. ಬಿಟ್ಟು ಬಿಡದೆ ಕಾಡುವ ನಿಧಿ ನೆನಪುಗಳಿಂದ ಸೋತು ಅವಳ ಬಗ್ಗೆ ಯೋಚಿಸಿದಾಗ ಬಹುಶಃ ನಿಧಿ ಕೂಡ ಈಗ ಗೈನಕಾಲಜಿಸ್ಟ್ ಆಗಲು M B B S final year ಓದುತ್ತಿರಬಹುದೆಂದು ಅದೊಂದು ದಿನ ಲ್ಯಾಪ್ಟಾಪ್ ಹಿಡಿದು ಸಾಮಾಜಿಕ ಜಾಲತಾಣದಲ್ಲಿ ಅವಳಿಗಾಗಿ ಹುಡುಕಾಡಿದರೆ ಅವಳ ಪರವಾಗಿ ಯಾವ ಮಾಹಿತಿಯೂ ಸಿಕ್ಕಿಲ್ಲ. ಕೊನೆಗೆ ನಂದಾದೀಪ ಆಶ್ರಮದ ಹೆಸರು ಹಾಕಿ ಹುಡುಕಿದಾಗ ವೆಬ್ಸೈಟಲ್ಲಿ ಒಂದು ತೆರೆದುಕೊಂಡಿತು. ತುಂಬ ಖುಷಿಯಲ್ಲಿ ಅಲ್ಲಿನ ಪ್ರತಿಯೊಂದು ಡೀಟೇಲ್ಸ್ ಓದುವುದರ ಜೊತೆ ನಿಧಿಗಾಗಿ ಹುಡುಕಾಡಿದೆ. ಆದರೆ ಅವಳ ಬಗ್ಗೆ ಯಾವ ವಿಷಯವೂ ಅಲ್ಲಿರಲಿಲ್ಲ. ಆದರೆ ಅಲ್ಲಿರುವ ಅಕೌಂಟ್ ನಂಬರ್ ನೋಟ್ ಮಾಡಿಕೊಂಡು ನನ್ನ ನಿಧಿ ಅಲ್ಲಿದ್ದಾಳೆ ಎನ್ನುವ ಭರವಸೆಯಲ್ಲಿ ನಾನು ಕೆಲಸಕ್ಕೆ ಸೇರಿಕೊಂಡ ಮೇಲೆ ಕೂಡಿಟ್ಟ ಹಣದಲ್ಲಿ ಸ್ವಲ್ಪ ಹಣವನ್ನು ಆಶ್ರಮಕ್ಕೆ ಕಳುಹಿಸುತ್ತಿದ್ದೆ.
ಪ್ರತಿ ಬಾರಿ ವೆಬ್ಸೈಟ್ ಚೆಕ್ ಮಾಡುವಾಗ ಅನಾಥಾಶ್ರಮದಲ್ಲಿ ಬೆಳೆದ ಹುಡುಗಿಯೊಬ್ಬಳು ಡಾಕ್ಟರ್ ಓದುತ್ತಿದ್ದಾಳೆ ಎಂದರೆ ಅದೊಂದು ಹೆಮ್ಮೆಯ ವಿಷಯ. ಆದರೆ ವೆಬ್ಸೈಟಿನಲ್ಲಿ ಅಚಿಂಟ್ ವಿಭಾಗದಲ್ಲಿ ಸರಕಾರಿ ಬ್ಯಾಂಕ್ ಉದ್ಯೋಗಿ ಆಗಿರುವ ನಿಧಿ ರೂಮ್ಮೇಟ್ ಪ್ರಗತಿ, ಸಾಧನೆಯ ಜೊತೆ ಕೆಲವೊಂದು ಸ್ಪೋರ್ಟ್ಸಲ್ಲಿ ಮೆಡಲ್ ತಂದ ಬೇರೆ ಹುಡುಗಿಯರ ಡೀಟೇಲ್ಸ್ ಇತ್ತು ಬಿಟ್ಟರೆ ನಿಧಿ ಬಗ್ಗೆ ಏನೊಂದು ಡೀಟೇಲ್ಸ್ ನನಗೆ ಸಿಗಲಿಲ್ಲ. ಒಮ್ಮೆ ಅಲ್ಲಿರುವ ಫೋನ್ ನಂಬರಿಗೆ ಕರೆ ಮಾಡಿ ನಿಧಿ ಬಗ್ಗೆ ಕೇಳುವ ಎಂದುಕೊಂಡೆ. ಆದರೆ ಯಾಕೋ ಪುನಃ ಅವಳನ್ನು ಡಿಸ್ಟರ್ಬ್ ಮಾಡಲು ಆ ಕ್ಷಣ ಮನಸ್ಸು ಒಪ್ಪಲಿಲ್ಲ ಎನ್ನುವುದಕ್ಕಿಂತ ಒಮ್ಮೆ ಅವಳು ಓದು ಮುಗಿಸಿ ಅವಳ ಕನಸನ್ನು ಈಡೇರಿಸಲಿ, ನಂತರ ಅವಳನ್ನು ಭೇಟಿಯಾಗುತ್ತೇನೆ ಎಂದು ನಿರ್ಧರಿಸಿದ್ದೆ. ಮನಸ್ಸು ಆಗಾಗ ಆಶ್ರಮದ ವೆಬ್ಸೈಟ್ ಚೆಕ್ ಮಾಡು ಎಂದಾಗ ಲ್ಯಾಪ್ಟಾಪ್ ಹಿಡಿದು ಕುಳಿತಿರುತ್ತಿದ್ದೆ. ಆದರೆ ನಿಧಿ ಬಗ್ಗೆ ತಿಳಿಯಲೇ ಇಲ್ಲ. ಪುಣೆಗೆ ಬರುವ ಆರೇಳು ತಿಂಗಳ ಮೊದಲು ಆಶ್ರಮದ ವೆಬ್ಸೈಟ್ ಓಪನ್ ಮಾಡಿದವನಿಗೆ ಅರುಣಾ ಅವರ ಜಾಗದಲ್ಲಿ ಪ್ರಗತಿಯ ಹೆಸರನ್ನು ನೋಡಿ ಗಾಬರಿಯಾಗಿತ್ತು. ನಾನೇ ಕರೆ ಮಾಡಿ ಮುಂದೆ ಏನಾದರೂ ಪ್ರಾಬ್ಲಮ್ ಆಗುವುದು ಬೇಡವೆಂದು ಮಂಗಳೂರಿನ ಇಂಜಿನಿಯರಿಂಗ್ ದಿನಗಳಲ್ಲಿ ಕ್ಲಾಸ್ಮೇಟ್ ಆಗಿದ್ದ ರಾಹುಲ್ ಎನ್ನುವ ಗೆಳೆಯನಿಗೆ ಕರೆ ಮಾಡಿ ಅವನಲ್ಲಿ ಆಶ್ರಮದ ಬಗ್ಗೆ ವಿಚಾರಿಸುವಂತೆ ಹೇಳಿದೆ. ಎರಡು ದಿನಗಳ ಬಳಿಕ ಅವನು ಹೇಳಿದ ವಿಷಯ ಕೇಳಿ ಗಾಬರಿಯಾಗಿತ್ತು. ಕಾರಣ ಶ್ರೀನಿಧಿಯ ಅರುಣಮ್ಮ ಗರ್ಭಕೋಶದ ಕ್ಯಾನ್ಸರಿಗೆ ತುತ್ತಾಗಿ ಆಸ್ಪತ್ರೆ ಸೇರಿದರು ಹಾಗೂ ಅವರ ಸ್ಥಿತಿ ಗಂಭೀರವಾಗಿತ್ತು. ರಾಹುಲ್ ಮೂಲಕ ಅರುಣಾ ಅವರನ್ನು ಟ್ರೀಟ್ ಮಾಡುತ್ತಿದ್ದ ಆಸ್ಪತ್ರೆಯ ಡಾಕ್ಟರ್ ನಂಬರ್ ಪಡೆದು ಅವರಲ್ಲಿ ಮಾತನಾಡಿದಾಗ it's difficult to save her ಎಂದಿದ್ದರು. ಆ ಕ್ಷಣ ನಿಧಿಯ ಸ್ಥಿತಿಯನ್ನು ನೆನಪಿಸಿಕೊಂಡು ಕಂಗಾಲಾಗಿದ್ದೆ. ಪಾಪ ಹೆತ್ತವರನ್ನು ಕಳೆದುಕೊಂಡರೂ ಅರುಣಮ್ಮನಲ್ಲಿ ತನ್ನ ತಂದೆ ತಾಯಿಯನ್ನು ಕಾಣುತ್ತಿರುವವಳು ಪುನಃ ಎಲ್ಲಿ ಅನಾಥೆಯಾಗುತ್ತಾಳೋ ಎನ್ನುವ ಭಯದಿಂದ ಅವರ ಟ್ರೀಟ್ಮೆಂಟ್ ಖರ್ಚು ವೆಚ್ಚವನ್ನೆಲ್ಲ ನಾನೇ ಭರಿಸುತ್ತೇನೆ ಎಂದು the best ಸ್ಪೆಷಲಿಸ್ಟನ್ನು ಕರೆಸಿ ಅವರ ಟ್ರೀಟ್ಮೆಂಟ್ ಮಾಡಿ ಎಂದು ಡಾಕ್ಟರ್ ಬಳಿ ವಿನಂತಿ ಮಾಡಿ ಈ ವಿಷಯವನ್ನು ಗೌಪ್ಯವಾಗಿ ಇಡುವಂತೆ ಕೇಳಿಕೊಂಡೆ. ಅದರ ಪ್ರಕಾರ ಟ್ರೀಟ್ಮೆಂಟ್ ನಡೆದು ಮೂರ್ನಾಲ್ಕು ತಿಂಗಳುಗಳು ಆದ ಬಳಿಕ ಅವರು ಚೇತರಿಸಿಕೊಂಡರೂ ಪೂರ್ತಿ ಗುಣಮುಖರಾಗಲಿಲ್ಲ. ಈಗಲೂ ಎರಡು ತಿಂಗಳಿಗೊಮ್ಮೆ ಆಸ್ಪತ್ರೆಗೆ ಚೆಕಪ್ ಟ್ರೀಟ್ಮೆಂಟ್ ಎಂದು ಅವರು ಹೋಗಲೇಬೇಕು. ಇಲ್ಲಿಗೆ ಬರುವ ತನಕವೂ ನಿಧಿ ಆಶ್ರಮದಲ್ಲಿ ಇದ್ದುಕೊಂಡೇ ತನ್ನ ಓದನ್ನು ಮುಂದುವರಿಸುತ್ತಿದ್ದಾಳೆ ಎಂದುಕೊಂಡಿದ್ದೆ. ಆದರೆ ಅವಳನ್ನು ಪುಣೆಯಲ್ಲಿ ನಿಮ್ಮ ಜೊತೆ ನೋಡಿ ಗಾಬರಿಯ ಜೊತೆ ಸರ್ಪ್ರೈಸ್ ಕೂಡ ಆಗಿತ್ತು. ಅಂಕಲ್ ಮೂಲಕ ನಿಧಿಯ ಕುರಿತು ತಿಳಿದು ಬೇಸರವಾಗಿ ಮಂಗಳೂರಿನಲ್ಲಿ ಇದ್ದವಳು ಬೆಂಗಳೂರಿನಲ್ಲಿ ಹೇಗೆ, ಅದೂ ಅವಳ ಆಕ್ಸಿಡೆಂಟ್ ಆದಾಗ ಅರುಣಮ್ಮ ಕೂಡ ಅವಳನ್ನು ಹುಡುಕಿಕೊಂಡು ಬರಲಿಲ್ಲವಾ? ಹೀಗೆ ಮನಸ್ಸಲ್ಲಿ ನಿಧಿಯ ಬಗ್ಗೆ ತಿಳಿದುಕೊಳ್ಳಲು ತುಂಬ ವಿಷಯಗಳಿದ್ದರೂ ಅವಳ ಕಣ್ಣೀರು ನೋವನ್ನು ನೋಡಿದ ನಾನು ಅವಳಿಗೊಂದು ಸುಂದರ ಕುಟುಂಬದ ಜೊತೆ ಅವಳು ಕನಸಲ್ಲೂ ಊಹಿಸದ ಜೀವನ ಸಿಕ್ಕಿತಲ್ಲ ಎನ್ನುವ ಖುಷಿಗೆ ನಿಧಿಯ ಬಗ್ಗೆ ತಿಳಿದುಕೊಳ್ಳಲು ಹೋಗಲಿಲ್ಲ. ಎನ್ನುತ್ತಾ ಪುನಃ ಬಂದು ತನ್ನ ಕುರ್ಚಿಯಲ್ಲಿ ಕುಳಿತ ಸಾಮ್ರಾಟ್, ಈ ವಿಷಯದ ಬಗ್ಗೆ ಯಾರಿಗೂ ತಿಳಿಯಬಾರದೆಂದು ನಾನೇ ಈ ಅಕೌಂಟ್ ಹ್ಯಾಂಡಲ್ ಮಾಡುತ್ತಿದ್ದೆ. ಬಹುಶಃ ನಿನ್ನ ಜೊತೆಗಿನ ಮದುವೆಯ ಟೆನ್ಷನ್ನಲ್ಲಿ ನಾನೇ ಎಲ್ಲೋ ಈ ಡೀಟೇಲ್ಸನ್ನು ಮಾನ್ಯತಾ ಕೈಗೆ ಕೊಟ್ಟಿರಬೇಕು.
ಪ್ಲೀಸ್ ಈ ವಿಷಯ ನಮ್ಮ ಮೂವರಲ್ಲೇ ಇರಲಿ ಎಂದು ಫೈಲ್ ಮುಚ್ಚಿ ಅದನ್ನು ತನ್ನ ಡ್ರಾಯರ್ ಒಳಗಡೆ ಇಟ್ಟು ಲಾಕ್ ಮಾಡಿ ಎದುರಿದ್ದವರಿಬ್ಬರೂ ತನ್ನನ್ನೇ ಕಣ್ಣು ಬಾಯಿ ಬಿಟ್ಟು ನೋಡುತ್ತಿರುವುದನ್ನು ಗಮನಿಸಿ, ಗೈಸ್ ಇಷ್ಟೇ ವಿಷಯ, ತಾವಿನ್ನು ತಮ್ಮ ಕ್ಯಾಬಿನ್ನಿಗೆ ಹೋಗಬಹುದು ಎಂದಾಗ ಇಬ್ಬರು ಕುಳಿತಲ್ಲಿಂದ ಎದ್ದು ಅವನತ್ತ ನಡೆದು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡರು. ಸಾಮ್ರಾಟ್ ಭುಜವನ್ನು ಹಿಡಿದು, ಮಗು ಎಲ್ಲಿ ಕಳೆದು ಹೋದೆ ಎನ್ನುವ ಅರುಣಾರ ಮಾತಿಗೆ ಸಾರಿ, ಹೀಗೆ ಏನೋ ನೆನಪಾಯಿತು ಅನ್ನುತ್ತಾ ಅವರ ಕೈಯಲ್ಲಿ ತನ್ನ ಕೈ ಬೆಸೆದು, ಹೇಗಿದ್ದೀರಿ ಅಮ್ಮ, ಆರೋಗ್ಯ ಹೇಗಿದೆ ಈಗ, ಡಾಕ್ಟರ್ ಹೇಳಿದ ಹಾಗೆ ಕೇಳುತ್ತಿದ್ದೀರಿ ತಾನೇ ಅನ್ನುವಾಗ ಆಗಷ್ಟೇ ಬಂದ ಡಾಕ್ಟರ್ ಅತ್ತ ನೋಡಿದರೆ, ಸರ್ ಆಲ್ is good ನಾವ್, ಮೊದಲು ಸ್ವಲ್ಪ ಟ್ರೀಟ್ಮೆಂಟ್ ಹಾಗೂ ಮೆಡಿಸನ್ ತೆಗೆದುಕೊಳ್ಳಲು ಹಠ ಮಾಡುತ್ತಿದ್ದರು, ಈಗ ಪರವಾಗಿಲ್ಲ, ಅಲ್ಲದೆ she is recovering ಎಂದ ಡಾಕ್ಟರಿಗೆ ಧನ್ಯವಾದ ಹೇಳಿ ಎದ್ದು ನಿಂತು, ಅಮ್ಮ ತುಂಬ ದಿನ ಅಲ್ಲ ವರ್ಷಗಳ ಬಳಿಕ ನಿಮ್ಮ ಮಗಳು ಬಂದಿದ್ದಾಳೆ, ಅವಳ ಜೊತೆ ಮಾತನಾಡಿ, ಬೇಕಾದರೆ ಅವಳು ಇವತ್ತು ಇಲ್ಲಿಯೇ ಇರಲಿ, ನಾನಿನ್ನು ಹೊರಡುತ್ತೇನೆ. ಆರೋಗ್ಯದ ಬಗ್ಗೆ ತುಂಬ ಜಾಗ್ರತೆ ಮಾಡಿ, ಹಾಗೆಯೇ ಆಶ್ರಮದ ಬಗ್ಗೆ ಚಿಂತೆ ಮಾಡಬೇಡಿ, ನನ್ನ ತಂಗಿ ಎಲ್ಲವನ್ನೂ ಚೆನ್ನಾಗಿ ನಡೆಸಿಕೊಂಡು ಹೋಗುತ್ತಿದ್ದಾಳೆ ಅನ್ನುತ್ತಾ ಅಲ್ಲೇ ಇದ್ದ ಪ್ರಗತಿಯ ತಲೆ ಸವರಿ ಹೊರಗಡೆ ನಡೆದನು. ಸಮರ್ಥ್ ಅವನನ್ನು ಡ್ರಾಪ್ ಮಾಡುತ್ತೇನೆ ಎಂದರೂ ಬೇಡವೆಂದು ಪೂರ್ತಿ ಆಶ್ರಮವನ್ನು ಒಮ್ಮೆ ನೋಡಿ ಅಲ್ಲಿದ್ದ ಚಿಕ್ಕ ಮಕ್ಕಳ ಜೊತೆ ಸ್ವಲ್ಪ ಆಟವಾಡಿ ಆಟೋ ಹಿಡಿದು ಅಲ್ಲಿಂದ ಹೊರಟರೆ ಅರುಣಾರ ಡಾಕ್ಟರ್ ಕೂಡ ಮೊಬೈಲ್ ಹಿಡಿದು ಹೊರಬಂದರು. ಆ ಕೋಣೆಯಲ್ಲಿ ಮೌನವಾಗಿ ಕುಳಿತಿದ್ದ ನಿವೇದಿತಾ ತಲೆಯಲ್ಲಿ ಎಷ್ಟೋ ವಿಷಯಗಳು ಓಡಾಡುತ್ತಿದ್ದವು. ಪ್ರಗತಿ ತನ್ನ ಗೆಳತಿಯ ಬಳಿ ಕುಳಿತು, ನೋಡಿ ಅಮ್ಮ, ನಮ್ಮ ನಿಧಿ ಸೀರೆಯಲ್ಲಿ ಎಷ್ಟು ಅಂದವಾಗಿ ಕಾಣಿಸುತ್ತಿದ್ದಾಳೆ. ನೀನು ಮಂಗಳೂರಿಗೆ ಬಂದಿದ್ದೀಯಾ ಎಂದು ಸ್ಯಾಮ್ ನಿನ್ನ ಬಗ್ಗೆಯೆಲ್ಲ ಹೇಳಿದ ಬಳಿಕ ನಿಮ್ಮ ಕಂಪನಿ ವೆಬ್ಸೈಟಲ್ಲಿ ನಿನ್ನನ್ನು ನೀನು ಇಂದು ತಲುಪಿರುವ ಪೊಸಿಷನ್ ನೋಡಿ ಅದೆಷ್ಟು ಖುಷಿಪಟ್ಟಿದ್ದೇನೆ ಎಂದರೆ ಚಿಕ್ಕ ಮಕ್ಕಳ ಹಾಗೆ ಕುಣಿದಾಡಿದ್ದೆ. ಪ್ರೌಡ್ ಆಫ್ you ನಿಧಿ ಅನ್ನುತ್ತಾ ಅವಳ ಭುಜಕ್ಕೆ ತಲೆಯಾನಿಸಿ ತಮ್ಮನ್ನೇ ನೋಡುತ್ತಿರುವ ಅರುಣಾರಲ್ಲಿ, ಅಮ್ಮ ಇಂತಹ ಒಂದು ದಿನ ನಮ್ಮ ಜೀವನದಲ್ಲಿ ಬರುತ್ತದೆ ಎಂದು ನಾವಿಬ್ಬರೂ ಕಲ್ಪನೆ ಕೂಡ ಮಾಡಿಕೊಂಡಿರಲಿಲ್ಲ ಅಲ್ವಾ ನಿಧಿ, ನೀನು ತುಂಬ ಲಕ್ಕಿ ಕಣಮ್ಮ. ಯಾರಿಂದ ಈ ಊರು ನಮ್ಮನ್ನು ತೊರೆದು ಹೋದೆಯೋ ಅವನ ಕುಟುಂಬ ನಿನಗೊಂದು ಮರುಹುಟ್ಟು ಕೊಟ್ಟರೆ ನೀನು ಪ್ರೀತಿಸಿ ಮೋಸ ಹೋದೆ ಎಂದುಕೊಂಡವನು ನೀನಿದ್ದ ಈ ಅನಾಥಾಶ್ರಮ ಹಾಗೂ ಅಮ್ಮನನ್ನು ಕಾಪಾಡಿದ್ದಾನೆ. ನಿಜಕ್ಕೂ ಅಮ್ಮ ಹೇಳಿದ ಹಾಗೆ ಸ್ಯಾಮ್ ಮಾತು ಕೇಳಿ ನಾವು ಮೂವರು ಅಂದು ದುಡುಕಿಬಿಟ್ಟೆವು. ಸಾಮ್ರಾಟಣ್ಣ ನಿಜಕ್ಕೂ ಅಪರಂಜಿ ಎಂದವಳ ಮಾತು ಕೇಳಿ ನಿವೇದಿತಾ ದುಃಖದ ಕಟ್ಟೆ ಹೊಡೆದಿತ್ತು. ಮುಖವನ್ನು ಮುಚ್ಚಿಕೊಂಡು ಜೋರಾಗಿ ಅಳತೊಡಗಿದಾಗ ಪ್ರಗತಿ ಅವಳನ್ನು ಸಮಾಧಾನಿಸಿ, ಇನ್ನೂ ನಿನ್ನ ಹಾಗೂ ಸಾಮ್ರಾಟ್ ಅಣ್ಣನ ನಡುವೆ ಇರುವ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಕಡಿಮೆಯಾಗಿಲ್ಲವಾ? ನಿನ್ನೆ ಕರೆ ಮಾಡಿದ ನಿಮ್ಮಣ್ಣ ಕೂಡ ಇದನ್ನೇ ಹೇಳುತ್ತಿದ್ದರು. ಅವರ ಮೂಲಕ ಸಾಮ್ರಾಟ್ ಅಣ್ಣ ನಮಗೆ ಮಾಡಿದ ಸಹಾಯವನ್ನೆಲ್ಲ ಕೇಳಿದಾಗ ನಮಗೆಲ್ಲ ತಪ್ಪಿತಸ್ಥ ಭಾವನೆ ಕಾಡಿತ್ತು ಎಂದವಳು ಅಖಿಲ್ ಹೇಳಿದ್ದನ್ನೆಲ್ಲ ಅವಳಲ್ಲಿ ಹೇಳಿ, ಸಾಮ್ರಾಟಣ್ಣ ಈ ವಿಷಯ ಯಾರಿಗೂ ತಿಳಿಯಬಾರದೆಂದು ಹೇಳಿದ್ದರಂತೆ. ಸಾಮ್ರಾಟ್ ಏನೆಂದು ನಮ್ಮ ನಿಧಿಗೆ ತಿಳಿಯಬೇಕಾದರೆ ಅವಳ ತಲೆಯಲ್ಲಿರುವ ಹಳೆಯ ಸಾಮ್ರಾಟ್ ಬಗೆಗಿನ ಎಲ್ಲ ಅಭಿಪ್ರಾಯಗಳನ್ನು ಅವಳು ತೆಗೆದು ಹಾಕಬೇಕು. ಅದಕ್ಕೆ ಪ್ಲೀಸ್ ಸಾಮ್ರಾಟ್ನ ಈ ಸೀಕ್ರೆಟ್ ಅವಳಿಗೆ ನೀವೇ ಹೇಳಿಬಿಡಿ. ಅಟ್ಲೀಸ್ಟ್ ಆಗಲಾದರೂ ಸಾಮ್ರಾಟ್ ಬಗೆಗಿನ ಅವಳ ಅಭಿಪ್ರಾಯ ಬದಲಾಗಬಹುದು ಎಂದು ನಿಮ್ಮಣ್ಣ ಹೇಳಿದರು. ನಿಧಿ, ನೀನು ಆಶ್ರಮ ಬಿಟ್ಟು ಹೋದ ಮೇಲೆ ನಾನು, ಅಮ್ಮ ನಿನ್ನನ್ನು ನೂರಾರು ಬಾರಿ ನೆನಪಿಸಿಕೊಂಡಿದ್ದೇವೆ. ಆ ನಡುವೆ ನನ್ನ ಡಿಗ್ರಿ ಮುಗಿಸಿ ಬ್ಯಾಂಕ್ ಎಕ್ಸಾಮ್ ಬರೆದು ಕೆಲಸ ಗಿಟ್ಟಿಸಿಕೊಂಡಿದ್ದೆ. ಜೀವನ ಸಾಗುತ್ತಿತ್ತು. ಆಗ ಸಮರ್ಥ್ ಕೂಡ ಇಂಜಿನಿಯರಿಂಗ್ ಮುಗಿಸಿ ಪೀಟರ್ ಸರ್ ಕಂಪನಿ ಸೇರಿಕೊಂಡ ವರ್ಷದಲ್ಲೇ ಅವನ ಮನೆಯವರು ಮದುವೆಯ ಪ್ರಪೋಸಲ್ ಹಿಡಿದು ಆಶ್ರಮಕ್ಕೆ ಬಂದಿದ್ದರು. ನಿನ್ನ ಜೀವನದಲ್ಲಾದ ಘಟನೆಯಿಂದ ನನಗಂತೂ ಈ ಶ್ರೀಮಂತರ ಮೇಲೆ ಅಸಹ್ಯ ಹುಟ್ಟುವುದರ ಜೊತೆ ನೀನು ನಮ್ಮಿಂದ ಸಾಮ್ರಾಟ್ ಅಣ್ಣನಿಂದ ದೂರವಾಗಲು ಸಮರ್ಥ್ ದುಡುಕು ಬುದ್ಧಿ ಹಾಗೂ ಅವನಿಗೆ ಅಣ್ಣನ ಮೇಲಿರುವ ಹೊಟ್ಟೆಕಿಚ್ಚು ಮತ್ಸರವೇ ಕಾರಣವೆಂದು ತಿಳಿದ ಬಳಿಕ ಅವನ ಕೆನ್ನೆಗೆ ನಾಲ್ಕು ಬಾರಿಸಿ ಸ್ಯಾಮನ್ನು ಮದುವೆಯಾಗಲು ನಿರಾಕರಿಸಿದೆ. ಎರಡು ವರ್ಷಗಳಾದರೂ ಅವನ ಹುಚ್ಚು ಪ್ರೀತಿಯ ಜೊತೆ ನನ್ನನ್ನು ಮದುವೆಯಾಗಲೇಬೇಕು ಎನ್ನುವ ಹಠದ ಮುಂದೆ ನಾನು ಸೋಲಲೇಬೇಕಾಯಿತು. ಮದುವೆಗೆ ಒಪ್ಪಿಗೆ ನೀಡಿದ ಮೇಲೆ ಅವನ ಮನೆಯಲ್ಲಿ ನನ್ನನ್ನು ಎಲ್ಲಾದರೂ ತಪ್ ಅಪ್ಪಿ ತಪ್ಪಿ ಅನಾಥೆ ಎಂದು ಕೊಂಕು ನುಡಿದರೆ ಎನ್ನುವ ಭಯದಲ್ಲಿ ನನಗಾಗಿ ಕಡಲ ತೀರದಲ್ಲಿ ಚಿಕ್ಕದಾದ ಮನೆ ಕಟ್ಟಿದ. ಮದುವೆಯಾದ ಮೇಲೆ ಆ ಮನೆಗೆ ಶಿಫ್ಟ್ ಆದೆವು. ವಾರಕ್ಕೊಂದು ದಿನ ಅವನ ಮನೆಯಲ್ಲಿ ಉಳಿದರೆ ಭಾನುವಾರ ಪೂರ್ತಿ ದಿನ ಆಶ್ರಮದಲ್ಲಿ ಇರುತ್ತಿದ್ದೆವು. ಎಲ್ಲವೂ ಸರಿಯಾಗಿತ್ತು ಎನ್ನುವಾಗ ಅಮ್ಮ ಅನಾರೋಗ್ಯದಿಂದ ಆಸ್ಪತ್ರೆ ಸೇರಿದ ಒಂದೆರಡು ದಿನದಲ್ಲೇ ಅವರು ಗರ್ಭಕೋಶ ಕ್ಯಾನ್ಸರಿಗೆ ತುತ್ತಾಗಿದ್ದಾರೆ ಎನ್ನುವುದು ತಿಳಿಯಿತು. ಆಶ್ರಮದ ಹೆಸರಲ್ಲಿದ್ದ ಎಲ್ಲ ಹಣ ತೆಗೆದು ಅವರ ಟ್ರೀಟ್ಮೆಂಟಿಗೆ ಉಪಯೋಗಿಸಿದರೂ ಆ ಹಣ ಸಾಲಲಿಲ್ಲ. ಅಮ್ಮ ಆಸ್ಪತ್ರೆಯಲ್ಲಿದ್ದರೆ ಆಶ್ರಮದ ಜವಾಬ್ದಾರಿ ನಾನು ಹೊತ್ತೆ. ಸ್ಯಾಮ್ ಮನೆಯವರ ಜೊತೆ ದಾನಿಗಳ ಮನೆ, ಆಫೀಸ್ ಎಂದು ಓಡಾಡಿ ಸೋತು ಹೋಗಿದ್ದೆವು. ಅಮ್ಮನನ್ನು ಉಳಿಸಲು ಇನ್ನೂ ಹಣ ಬೇಕಿತ್ತು. ಆಗಲೇ ಮಿರಾಕಲ್ ಎನ್ನುವಂತೆ ಡಾಕ್ಟರ್ ಕರೆ ಮಾಡಿ ಫಾರಿನ್ನಲ್ಲಿರುವ ದಾನಿ ಒಬ್ಬರು ಅರುಣಮ್ಮನ ಪೂರ್ತಿ ಟ್ರೀಟ್ಮೆಂಟ್ ಜವಾಬ್ದಾರಿ ಹೊತ್ತಿದ್ದಾರೆ, ನೋ ನೀಡ್ ಟು ವರಿ ಎಂದಾಗ ನನ್ನೆಲ್ಲ ಆಯುಷ್ಯ, ಸುಖ, ಸಂತೋಷವನ್ನು ಆ ದಾನಿಗೆ ಕೊಡುವಂತೆ ಕೇಳಿಕೊಂಡಿದ್ದೆ. ನಿನ್ನೆ ಆ ದಾನಿ ನನ್ನ ಸಾಮ್ರಾಟ್ ಅಣ್ಣ ಎಂದು ತಿಳಿದಾಗ ಆಶ್ಚರ್ಯದ ಜೊತೆ ತುಂಬ ಖುಷಿಯಾಗಿತ್ತು. ಈ ಕತೆ ಇನ್ನು ಮುಂದುವರಿಯುವುದು. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.